Pratidina Devara Vakya.
ಯೋಹಾನನು ಬರೆದಂತಹ ಸುವಾರ್ತೆ ಎಂಟನೇ ಅಧ್ಯಾಯ ಹನ್ನೆರಡನೆಯ ವಾಕ್ಯ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು. ಈ ವಾಕ್ಯದಲ್ಲಿ ನಿಜವಾದ ಕ್ರೈಸ್ತ ಜೀವಿತ ಅಂದರೆ ಏನು ಎಂಬುದನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಮೊದಲನೆಯದಾಗಿ ಯೇಸು ಕ್ರಿಸ್ತನು ಯಾರೆಂಬುದನ್ನು ನಾವು ನೋಡುವಾಗ ಆತನು ಲೋಕಕ್ಕೆ ಬೆಳಕಾಗಿದ್ದಾನೆ. ಆತನಲ್ಲಿ ಸ್ವಲ್ಪವೂ ಕೂಡ ಕತ್ತಲಿಲ್ಲ. ಆತನು ಯಾರೂ ಸೇರಲಾಗದ ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥವನು. ಆ ರೀತಿಯಾದಂಥ ದೇವರಿಗೆ ಮಕ್ಕಳಾಗಿ ಆತನನ್ನ ಹಿಂಬಾಲಿಸುವಂತ ಪ್ರತಿಯೊಬ್ಬರ ಜೀವಿತವೂ ಕೂಡ ಅದೇ ರೀತಿಯಾಗಿ ಇರಬೇಕೆಂಬುದು ದೇವರ ಆಗ್ರಹವಾಗಿದೆ. ಅದಕ್ಕಾಗಿಯೇ ದೇವರು ನಮ್ಮನ್ನ ಆರಿಸಿಕೊಂಡಿದ್ದಾರೆ. ನಮ್ಮಲ್ಲಿರುವಂಥ ಇರುಳನ್ನ ನೀಗಿಸಿ ನಮ್ಮನ್ನು ಬೆಳಕಾಗಿ ಮಾರ್ಪಡಿಸುವಂಥದ್ದೇ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದದ್ದರ ಉದ್ದೇಶವಾಗಿದೆ. ಆತನೇ ಹೇಳುವುದನ್ನು ನೋಡುವಾಗ, ನಾನೇ ಲೋಕಕ್ಕೆ ಬೆಳಕು, ನನ್ನನ್ನು ಅನುಸರಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವ ಬೆಳಕನ್ನು ಹೊಂದಿದವನಾಗಿರುವನು ಎಂಬುದಾಗಿ. ಅಂದರೆ ಕ್ರೈಸ್ತ ಜೀವಿತ ಅನ್ನುವುದು ಯೇಸು ಕ್ರಿಸ್ತನನ್ನ ಅನುಸರಿಸಿ ಜೀವಿಸುವಂಥದ್ದು. ಆ ರೀತಿಯಾಗಿ ನಾವು ಜೀವಿಸುವಾಗ ನಮ್ಮಲ್ಲಿರುವಂಥ ಇರುಳು ಮೊದಲನೆಯದಾಗಿ ನೀಗಿ ಹೋಗುತ್ತದೆ. ಪಾಪದ ಇರುಳು, ಶಾಪದ ಇರುಳು, ಸೈತಾನನ ಇರುಳು, ಯಾವುದೇ ಪಾರಂಪರ್ಯ ಕಾರ್ಯಗಳ ಇರುಳಾಗಿದ್ದರೂ ಅವೆಲ್ಲವೂ ಕೂಡ ನೀಗಿ ಹೋಗಿ ಯೇಸು ಕ್ರಿಸ್ತನೆಂಬಂತ ಜೀವ ಕೊಡುವಂತ ಬೆಳಕನ್ನ ಹೊಂದಿದವರಾಗಿ ಜೀವಿಸಬಹುದು. ಆಗ ನಮ್ಮ ಸುತ್ತಲೂ ಕತ್ತಲೆಯು ಕವಿಯುವುದಕ್ಕಾಗದಂತೆ, ನಮ್ಮ ಮೇಲೆ ಅದು ಜಯ ಹೊಂದುವುದಕ್ಕಾಗದಂತೆ ನಾವು ಬಲಶಾಲಿಗಳಾಗಿ ಬೆಳಕನ್ನು ಪ್ರಕಾಶಿಸುವವರಾಗಿ ಜೀವಿತವನ್ನ ಮುನ್ನಡೆಸುವುದಕ್ಕೆ ಸಾಧ್ಯವಾಗುತ್ತದೆ. ಈ ರೀತಿಯಾಗಿ ನಾವು ಕ್ರಿಸ್ತನನ್ನು ಅನುಸರಿಸುತ್ತಾ ಜೀವ ಕೊಡುವಂತ ಬೆಳಕಾಗಿ ಜೀವಿಸುವಂಥದ್ದೇ ಕ್ರೈಸ್ತ ಜೀವಿತ ಅನ್ನುವುದು. ಆದ್ದರಿಂದ ಈ ದಿವಸ ನಿಮ್ಮ ಜೀವಿತವನ್ನ ಪರೀಕ್ಷಿಸಿಕೊಳ್ಳಿ. ನೀವು ನಿಜಕ್ಕೂ ಕೂಡ ಜೀವ ಕೊಡುವಂತ ಬೆಳಕಾಗಿರುವ ಯೇಸು ಕ್ರಿಸ್ತನನ್ನು ಹೊಂದಿದ್ದೀರಾ? ಆತನನ್ನು ಅನುಸರಿಸಿ ಜೀವಿಸುತ್ತಾ ಇದ್ದೀರಾ? ಇಲ್ಲವಾದರೆ ಈ ದಿವಸ ಅದಕ್ಕಾಗಿ ಸಮರ್ಪಿಸಿ. ಈ ದಿವಸ ನಿಮ್ಮ ಜೀವಿತದಲ್ಲಿರುವಂತಹ ಇರುಳಿನ ಕಾರ್ಯಗಳು ಬಿಟ್ಟು ಹೋಗುವುದಕ್ಕೆ ನೀವು ಮೊದಲು ಅವಕಾಶವನ್ನು ಕೊಡಿ. ಆಗ ಕರ್ತನ ಬೆಳಕು ಆವರಿಸಿಕೊಂಡು ತಾನೇ ತಾನಾಗಿ ಇರುಳಿನ ಕಾರ್ಯಗಳು ನೀಗಿ ಹೋಗುವುದನ್ನ, ಅವುಗಳು ನಿಮ್ಮನ್ನ ಬಿಟ್ಟು ಹೋಗುವುದನ್ನ ನೀವೇ ಕಾಣುತ್ತೀರಾ, ಅನುಭವಿಸುತ್ತೀರಾ. ಆದ್ದರಿಂದ ಜೀವ ಕೊಡುವಂತ ಬೆಳಕು ಯೇಸು ಕ್ರಿಸ್ತು ನಮ್ಮಲ್ಲಿ ಇದ್ದಾನೆ. ಆತನನ್ನ ಹೊಂದಿಕೊಂಡಿರುವಂತ ನಾವು ಇರುಳಿನಲ್ಲಿ ನಡೆಯುವವರಾಗಿರದೆ ಬೆಳಕನ್ನು ಪ್ರಕಾಶಿಸುವವರಾಗಿ ಜೀವಿಸುತ್ತಿದ್ದೇವೆ. ನಮ್ಮ ಹತ್ತಿರಕ್ಕೂ ಕೂಡ ಇರುಳು ಬರುವುದಕ್ಕೆ ಸಾಧ್ಯವೇ ಇಲ್ಲ. ಇರುಳು ಬೆಳಕನ್ನು ಎಂದಿಗೂ ಕೂಡ ಜಯಿಸುವುದೇ ಇಲ್ಲ ಎಂಬುದನ್ನು ಅರಿತು ಎಲ್ಲ ವಿಷಯಗಳ ಮೇಲೆ ಪೂರ್ಣ ಜಯಶಾಲಿಗಳಾಗುವಂತೆ ಯೇಸು ಕ್ರಿಸ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನೀನೇ ಲೋಕಕ್ಕೆ ಬೆಳಕು, ನಿನ್ನನ್ನು ಅನುಸರಿಸುವವರಪ್ಪ ಕತ್ತಲೆಯಲ್ಲಿ ನಡೆಯದೆ ಜೀವ ಕೊಡುವಂಥ ಬೆಳಕನ್ನು ಹೊಂದಿದವರಾಗಿರುವರು. ನಮ್ಮ ಜೀವಿತವು ಆ ರೀತಿಯಾಗಿರಬೇಕು. ಜೀವ ಕೊಡುವಂಥ ಬೆಳಕನ್ನು ಹೊಂದಿ ಕರ್ತನೆ ಪ್ರಕಾಶಮಾನವ ಅಂತ ಅಪ್ಪ ഇരുಳಿನ ಮೇಲೆ ಜಯ ಹೊಂದಿದಂಥ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಸಕಲ ವಿಧವಾಂತ ಹೋರಾಟಗಳನ್ನು, ಸೈತಾನ್ನ ಕುಯುಕ್ತಿಗಳನ್ನು, ಪಾಪದ ಶೋಧನೆಗಳನ್ನು, ಶಾಪಗಳನ್ನು ಮುರಿದು ಯೇಸುವಿನ ನಾಮದಲ್ಲಿ ಜಯ ಹೊಂದಿ ಬಲಶಾಲಿಗಳಾಗಿ ಮುನ್ನಡೆಯುವಂತೆ ಪ್ರತಿಯೊಬ್ಬೊಬ್ಬರನ್ನು ಆಶೀರ್ವದಿಸು, ಕೃಪೆಗಳನ್ನು ಅನುಗ್ರಹಿಸು ಕರ್ತನೆ. ಈ ದಿವಸ ಮೊದಲುಗೊಂಡು ಜೀವಿತವು ಉದ್ಧಾರವಾಗಲಿ, ಘನ ಹೊಂದಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಆಶೀರ್ವದಿಸಿ ಪ್ರಾರ್ಥಿಸುತ್ತಾ ಅದನ್ನು ಅದ್ಭುತವಾಗಿ ನಡೆಸು, ಘನಪಡಿಸು ಕರ್ತನೆ. ನಿನ್ನ ನಾಮೊಂದೇ ಮಹಿಮೆಗೊಳ್ಳಲಿ. ಪರಿಪೂರ್ಣವಾಗಿ ಪ್ರತಿಯೊಂದು ಜೀವಿತಗಳನ್ನು ಸಮರ್ಪಿಸ್ತಾ ಅದನ್ನೇ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.